ಓಂ ಶಾಂತಿ. ಮುರುಳಿಯ ದಿನಾಂಕ ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಎಲ್ಲರಿಗೂ ಇದೇ ಖುಷಿಯ ಸಂದೇಶವನ್ನು ತಿಳಿಸಿರಿ. ಈಗ ಪುನಃ ವಿಶ್ವದಲ್ಲಿ ಶಾಂತಿ ಸ್ಥಾಪನೆಯಾಗುತ್ತಿದೆ. ತಂದೆ ಬಂದಿದ್ದಾರೆ ಒಂದೇ ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡಲು. ಪ್ರಶ್ನೆ: ತಾವು ಮಕ್ಕಳು ಬಾರಿ ಬಾರಿಗೂ ನೆನಪಿನಲ್ಲಿರುವ ಇಶಾರೆ ಬಾಬಾ ಯಾಕೆ ಕೊಡುತ್ತಿದ್ದಾರೆ? ತಾವು ಮಕ್ಕಳಿಗೆ ಬಾರಿ ಬಾರಿಗೂ ನೆನಪಿನಲ್ಲಿರುವ ಸೂಚನೆ ಯಾಕೆ ಕೊಡಲಾಗುವುದು? ಉತ್ತರ: ಏಕೆಂದರೆ ಆಯುರಾರೋಗ್ಯವಂತರು ಮತ್ತು ಸದಾ ಪಾವನರಾಗಲು ಇರುವುದೊಂದೇ ನೆನಪು. ಆದ್ದರಿಂದ ಯಾವಾಗಲೇ ಸಮಯ ಸಿಗತ್ತೆ ನೆನಪಿನಲ್ಲಿ ಇರಿ. ಬೆಳಗ್ಗೆ ಬೆಳಗ್ಗೆ ಸ್ನಾನ ಮಾಡಿ ಏಕಾಂತದಲ್ಲಿ ಚಕ್ಕರಾಕಿ ಅಥವಾ ಕುಳಿತುಕೊಳ್ಳಿ. ಇಲ್ಲಿಯಂತೂ ಸಂಪಾದನೆಯೇ ಸಂಪಾದನೆ ಇದೆ. ನೆನಪಿನಿಂದಲೇ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಓಂ ಶಾಂತಿ. ಮಧುರ ಮಕ್ಕಳು ತಿಳಿದುಕೊಂಡಿದ್ದೀರಾ, ಈ ಸಮಯದಲ್ಲಿ ಎಲ್ಲರೂ ವಿಶ್ವದಲ್ಲಿ ಶಾಂತಿ ಬಯಸುತ್ತಾರೆ. ಈ ಕೂಗು ಕೇಳುತ್ತಿರುತ್ತಾರೆ, ವಿಶ್ವದಲ್ಲಿ ಶಾಂತಿ ಹೇಗಾಗುವುದು ಎಂದು. ಆದರೆ ವಿಶ್ವದಲ್ಲಿ ಶಾಂತಿ ಯಾವಾಗಿತ್ತು, ಪುನಃ ಈಗ ಬಯಸುತ್ತಿದ್ದಾರೆ. ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ, ವಿಶ್ವದಲ್ಲಿ ಶಾಂತಿ ಇತ್ತು. ಯಾವಾಗ ಈ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು. ಇಲ್ಲಿಯ ತನಕ ಲಕ್ಷ್ಮೀನಾರಾಯಣರ ಮಂದಿರಗಳನ್ನು ನಿರ್ಮಾಣ ಮಾಡ್ತಿರ್ತಾರೆ. ನೀವು ಯಾರಿಗಾದರೂ ಇದನ್ನು ಹೇಳಬಹುದು, ವಿಶ್ವದಲ್ಲಿ ಶಾಂತಿ ಐದು ಸಾವಿರ ವರ್ಷಗಳಿಗೆ ಮೊದಲು ಇತ್ತು, ಈಗ ಪುನಃ ಸ್ಥಾಪನೆಯಾಗುತ್ತಿದೆ. ಯಾರು ಸ್ಥಾಪನೆ ಮಾಡುತ್ತಾರೆ? ಇದನ್ನು ಮನುಷ್ಯರು ತಿಳಿದುಕೊಂಡಿಲ್ಲ. ತಾವು ಮಕ್ಕಳಿಗೆ ತಂದೆ ತಿಳಿಸುತ್ತಾರೆ, ತಾವು ಯಾರಿಗೆ ಬೇಕಾದರೂ ತಿಳಿಸಬಹುದು, ತಾವು ಬರೆಯಬಹುದು. ಆದರೆ ಇಲ್ಲಿಯವರೆಗೆ ಯಾರಿಗೂ ಆ ಸಾಹಸವೇ ಇಲ್ಲ, ಬರೆಯುವಂತಹ ಸಾಹಸ. ಪತ್ರಿಕೆಗಳಲ್ಲಿ ಆ ಒಂದು ಮಾತುಗಳನ್ನು ಕೇಳುತ್ತಾರೆ. ಆಗ ಎಲ್ಲರೂ ಹೇಳ್ತಾರೆ ವಿಶ್ವದಲ್ಲಿ ಶಾಂತಿ ಬೇಕು ಎಂದು. ಯುದ್ಧ ಮುಂತಾದವಾಯಿತೆಂದರೆ ಮನುಷ್ಯರು ವಿಶ್ವದಲ್ಲಿ ಶಾಂತಿಗಾಗಿ ಯಜ್ಞವನ್ನು ರಚಿಸುತ್ತಾರೆ. ಯಾವ ಯಜ್ಞ? ರುದ್ರ ಯಜ್ಞವನ್ನು ರಚಿಸುತ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರ, ಈ ಸಮಯದಲ್ಲಿ ತಂದೆ ರುದ್ರ ಶಿವ ಎಂದು ಯಾರಿಗೆ ಹೇಳಲಾಗುವುದು ಅವರೇ ಶಿವ ತಂದೆಯಾಗಿದ್ದಾರೆ. ಅವರು ಈ ಜ್ಞಾನ ಯಜ್ಞವನ್ನು ರಚಿಸಿದ್ದಾರೆ. ವಿಶ್ವದಲ್ಲಿ ಶಾಂತಿ ಈಗ ಸ್ಥಾಪನೆಯಾಗುತ್ತಿದೆ. ಸತ್ಯಯುಗ ಹೊಸ ಪ್ರಪಂಚದಲ್ಲಿ ಎಲ್ಲಿ ಶಾಂತಿ ಅವಶ್ಯವಾಗಿ ಇತ್ತು, ರಾಜ್ಯ ಮಾಡುವವರು ಇದ್ದರು. ನಿರಾಕಾರಿ ಪ್ರಪಂಚಕ್ಕೋಸ್ಕರ ಅಂತೂ ಹೇಳುವುದಿಲ್ಲ ವಿಶ್ವದಲ್ಲಿ ಶಾಂತಿ ಇತ್ತು ಎಂದು. ಅಲ್ಲಂತೂ ಇರುವುದೇ ಶಾಂತಿ. ವಿಶ್ವ ಮನುಷ್ಯರದೇ ಇರುತ್ತೆ ಅಲ್ವಾ? ನಿರಾಕಾರಿ ಪ್ರಪಂಚಕ್ಕೆ ವಿಶ್ವ ಎಂದು ಹೇಳುವುದಿಲ್ಲ.
ಅದಾಗಿದೆ ಶಾಂತಿಧಾಮ. ಬಾಬರವರು ಬಾರಿ ಬಾರಿಗೂ ತಿಳಿಸುತ್ತಿರುತ್ತಾರೆ, ಮತ್ತೆಯೂ ಸಹ ತಾವು ಮರೆಯುತ್ತೀರಾ. ಕೆಲವರ ಬುದ್ಧಿಯಲ್ಲಿ ಇದ್ದಾಗ ತಿಳಿಸಬಹುದು. ವಿಶ್ವದಲ್ಲಿ ಶಾಂತಿ ಹೇಗಿತ್ತು, ಈಗ ಪುನಃ ಹೇಗೆ ಸ್ಥಾಪನೆಯಾಗುತ್ತಿದೆ, ಇದು ಯಾರಿಗೆ ತಿಳಿಸುವುದು ಬಹಳ ಸಹಜ. ಭಾರತದಲ್ಲಿ ಯಾವಾಗ ಆದಿ ಸನಾತನ ದೇವಿ ದೇವತಾ ಧರ್ಮದ ರಾಜ್ಯವಿತ್ತು, ಆಗ ಒಂದೇ ಧರ್ಮವಿತ್ತು, ವಿಶ್ವದಲ್ಲಿ ಶಾಂತಿ ಇತ್ತು. ಇದು ಬಹಳ ಸಹಜವಾಗಿ ತಿಳಿಸುವಂತಹದ್ದಾಗಿದೆ ಮತ್ತು ಬರೆಯುವಂತಹ ಮಾತಾಗಿದೆ. ದೊಡ್ಡ ದೊಡ್ಡ ಮಂದಿರ ನಿರ್ಮಾಣ ಮಾಡುವವರಿಗೂ ತಾವು ಬರೆಯಬಹುದು, ವಿಶ್ವದಲ್ಲಿ ಶಾಂತಿ ಇಂದಿನಿಂದ ಐದು ಸಾವಿರ ವರ್ಷಗಳಿಗೆ ಮೊದಲು ಇತ್ತು. ಯಾವಾಗ ಇವರ ರಾಜ್ಯವಿತ್ತು, ಅವರ ಮಂದಿರಗಳನ್ನು ತಾವು ತಯಾರು ಮಾಡಿದ್ದೀರಾ. ಭಾರತದಲ್ಲಿಯೇ ಇವರ ರಾಜ್ಯವಿತ್ತು ಮತ್ತು ಯಾವುದೇ ಧರ್ಮ ಆಗ ಇರಲಿಲ್ಲ. ಇದಂತೂ ಸಹಜ ಮತ್ತು ಸಹಜವಾಗಿ ತಿಳಿದುಕೊಳ್ಳುವ ಮಾತಾಗಿದೆ. ಡ್ರಾಮಾನುಸಾರವಾಗಿ ಮುಂದೆ ಹೋಗುತ್ತಾ ಎಲ್ಲರೂ ತಿಳಿದುಕೊಳ್ಳುತ್ತಾರೆ. ತಾವು ಈ ಖುಷಿಯ ಸಂದೇಶವನ್ನು ಎಲ್ಲರಿಗೂ ತಿಳಿಸಬಹುದು, ಪ್ರಿಂಟ್ ಮಾಡಿಸಬಹುದು. ಬ್ಯೂಟಿಫುಲ್ ಕಾರ್ಡ್ ಇರಬೇಕು, ಬ್ಯೂಟಿಫುಲ್ ಕಾರ್ಡ್ ಮೇಲೆ ಪ್ರಿಂಟ್ ಮಾಡಿಸಿ ಅಂತಾರೆ ಬಾಬಾ. ವಿಶ್ವದಲ್ಲಿ ಶಾಂತಿ ಎಂದಿನಿಂದ ಐದು ಸಾವಿರ ವರ್ಷಗಳಿಗೆ ಮೊದಲು ಇತ್ತು. ಯಾವಾಗ ಹೊಸ ಪ್ರಪಂಚ, ಹೊಸ ಭಾರತವಿತ್ತು, ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು. ಈಗ ಪುನಃ ವಿಶ್ವದಲ್ಲಿ ಶಾಂತಿ ಸ್ಥಾಪನೆಯಾಗುತ್ತಿದೆ. ಈ ಮಾತುಗಳನ್ನು ಸ್ಮರಣೆ ಮಾಡುವುದರಿಂದಲೂ ತಾವು ಮಕ್ಕಳಿಗೆ ಬಹಳ ಖುಷಿಯಾಗತ್ತೆ. ತಾವು ತಿಳಿದುಕೊಂಡಿದ್ದೀರಾ, ತಂದೆಯನ್ನ ನೆನಪು ಮಾಡುವುದರಿಂದಲೇ ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಪೂರ್ತಿ ಆಧಾರ ತಾವು ಮಕ್ಕಳ ಪುರುಷಾರ್ಥದ ಮೇಲೆ ಇದೆ. ಬಾಬರವರು ತಿಳಿಸುತ್ತಾರೆ, ಏನು ಸಮಯ ಸಿಗತ್ತೆ ಆಗ ಬಾಬನ ನೆನಪಿನಲ್ಲಿ ಇರಿ. ಬೆಳಗ್ಗೆ ಸ್ನಾನ ಮಾಡಿ ಏಕಾಂತದಲ್ಲಿ ಚಕ್ಕರ ಹಾಕಿ ಅಥವಾ ಏಕಾಂತದಲ್ಲಿ ಕುಳಿತುಕೊಳ್ಳಿ. ಇಲ್ಲಂತೂ ಸಂಪಾದನೆಯೇ ಸಂಪಾದನೆ ಮಾಡಿಕೊಳ್ಳಬೇಕು. ಆಯುರಾರೋಗ್ಯವಂತರು ಮತ್ತು ಸದಾ ಪಾವನರಾಗಲು ನೆನಪು ಮಾಡಬೇಕು. ಇಲ್ಲಿ ಬಲೆ ಸನ್ಯಾಸಿಗಳು ಪವಿತ್ರವಾಗಿರುತ್ತಾರೆ, ಆದರೂ ಅವಶ್ಯವಾಗಿ ಕಾಯಿಲೆ ಬರುತ್ತೆ. ಇದಿರುವುದೇ ರೋಗಿಗಳ ಪ್ರಪಂಚ, ಅದಾಗಿದೆ ನಿರೋಗಿ ಪ್ರಪಂಚ. ಇದನ್ನು ತಾವು ತಿಳಿದುಕೊಂಡಿದ್ದೀರಾ. ಪ್ರಪಂಚದಲ್ಲಿ ಯಾರಿಗೂ ಗೊತ್ತಿಲ್ಲ ಸ್ವರ್ಗದಲ್ಲಿ ಎಲ್ಲರೂ ನಿರೋಗಿಗಳಾಗಿರುತ್ತಾರೆಂದು. ಸ್ವರ್ಗ ಎಂದು ಯಾವುದಕ್ಕೆ ಹೇಳಲಾಗತ್ತೆ, ಇದು ಯಾರಿಗೂ ಗೊತ್ತಿಲ್ಲ. ತಾವು ತಿಳಿದುಕೊಂಡಿದ್ದೀರಾ. ಬಾಬಾ ಹೇಳುತ್ತಾರೆ, ಯಾರೇ ಸಿಕ್ಕಿದರೂ ಸಹ ತಾವು ತಿಳಿಸಬಹುದು. ತಿಳ್ಕೊಳ್ಳಿ, ಯಾರಾದರೂ ರಾಜ ರಾಣಿ ಅಂತ ತಮಗ್ ತಾವು ಹೇಳ್ಕೊಳ್ತಾರೆ. ಈಗ ರಾಜ ರಾಣಿ ಅಂತೂ ಯಾರೂ ಇಲ್ಲ. ಹೇಳಿ, ನೀವೀಗ ರಾಜ ರಾಣಿ ಅಂತೂ ಇಲ್ಲ ಅಲ್ವಾ?
ಇದು ಬುದ್ಧಿಯಿಂದ ತೆಗೆದುಹಾಕಬೇಕು. ಮಹಾರಾಜ ಮಹಾರಾಣಿ ಶ್ರೀ ಲಕ್ಷ್ಮೀನಾರಾಯಣರ ರಾಜಧಾನಿಯಂತೂ ಈಗ ಸ್ಥಾಪನೆಯಾಗುತ್ತಿದೆ. ಅಂದಾಗ ಅವಶ್ಯವಾಗಿ ಇಲ್ಲಿ ಯಾರು ರಾಜ ರಾಣಿ ಇರಲು ಸಾಧ್ಯವಿಲ್ಲ. ನಾವು ರಾಜ ರಾಣಿ ಎಂಬುದನ್ನು ಮರೆಯಿರಿ, ಆರ್ಡಿನರಿ ಮನುಷ್ಯರ ರೀತಿ ನಡೆಯಿರಿ. ಇವರ ಬಳಿಯೂ ಸಹ ಹಣ ಚಿನ್ನ ಎಲ್ಲ ಇರ್ತಿತ್ತು ಅಲ್ವಾ? ಈಗ ನಿಯಮ ಪಾಸ್ ಆಗ್ತಾ ಇದೆ, ಎಲ್ಲ ತಗೊಂಡ್ಬಿಡ್ತಾರೆ. ಅಂದರೆ ಸರ್ಕಾರದವರು ರಾಜ ರಾಣಿಯ ಪದವಿಯ ಮೇಲೆ ನಡೆಯೋದಿಲ್ಲ ಅಲ್ವಾ? ಸರ್ಕಾರದಲ್ಲಿ ಏನು ಮಂತ್ರಿಗಳು ಅದು ನಡೀತಾ ಇದೆ, ರಾಜರಾಣಿಯ ಪದವಿ ಈಗ ಇಲ್ಲ. ಮತ್ತೆ ಕಾಮನ್ ಮನುಷ್ಯರಂತೆ ಆಗ್ಬಿಡ್ತಾರೆ. ಮೊದಲೆಲ್ಲ ರಾಜರಾಣಿಯ ರಾಜ್ಯ ನಡೀತಾ ಇತ್ತು, ರಾಜರಾಣಿಗೆ ಬೆಲೆ ಇತ್ತು, ಆದರೆ ಈಗ ಇಲ್ಲ. ಇದು ಸಹ ಯುಕ್ತಿಯನ್ನು ರಚಿಸಲಾಗ್ತಾ ಇದೆ. ಗಾಯನವೂ ಇದೆ ಅಲ್ವಾ? ಕೆಲವ್ರದ್ದು ಮಣ್ಪಾಲಾಗ್ಬಿಡತ್ತೆ, ಕೆಲವ್ರದ್ದು ರಾಜರು ತಿಂದು ಬಿಡುತ್ತಾರೆ, ಇನ್ನು ಕೆಲವ್ರದ್ದು ಕಳ್ಳ ಕಾಕರರು ದೋಚ್ಕೊಳ್ತಾರೆ. ಯಾರು ಈಶ್ವರೀಯ ಕಾರ್ಯದಲ್ಲಿ ಹಾಕ್ತಾರೆ ಅವ್ರದ್ದು ಅಷ್ಟೇ ಸಫಲ ಆಗತ್ತೆ ಅಂದ್ಬಿಟ್ಟು ಈಗ ರಾಜರು ತಿನ್ಲಿಕ್ಕಾಗಲ್ಲ. ಈಗ ರಾಜರದ್ದು ಪ್ರಾಪರ್ಟಿ ಏನೆಲ್ಲ ಇತ್ತು ಸರ್ಕಾರ ತಗೊಂಡ್ಬಿಡುತ್ತಲ್ವ? ಆ ರಾಜರಂತೂ ಈಗಿಲ್ಲ, ಹ್ಞೂ ಪ್ರಜೆಗಳೇ ಪ್ರಜೆಗಳು ತಿಂತಾ ಇದ್ದಾರೆ. ಈ ಕಾಲದ ರಾಜ್ಯ ಬಹಳ ವಂಡರ್ಫುಲ್ ಇದೆ. ಯಾವಾಗ ಬಿಲ್ಕುಲ್ ರಾಜರ ಹೆಸರು ತೆಗೆದಾಕ್ಬಿಡ್ತಾರೆ ಅಂದಾಗ ರಾಜಧಾನಿ ಸ್ಥಾಪನೆ ಆಗತ್ತೆ ಅಲ್ವಾ? ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಅಲ್ಲಿ ಹೋಗ್ತಾ ಇದ್ದೇವೆ. ಸತ್ಯಯುಗದಲ್ಲಿ ರಾಜಧಾನಿ ಸ್ಥಾಪನೆ ಆಗ್ತಾ ಇದೆ. ಅಲ್ಲಿ ವಿಶ್ವದಲ್ಲಿ ಶಾಂತಿ ಇರುವುದು, ಇರುವುದೇ ಸುಖಧಾಮ, ಸತ್ವಪ್ರಧಾನ ಪ್ರಪಂಚ. ನಾವು ಅಲ್ಲಿ ಹೋಗಲು ಪುರುಷಾರ್ಥ ಮಾಡುತ್ತಿದ್ದೇವೆ. ಮಕ್ಕಳು ಬಹಳ ನಶೆಯಿಂದ ಕುಳಿತು ತಿಳಿಸಿರಿ. ಹೊರಗಿನ ಆರ್ಟಿಫಿಷಿಯಲ್ ಆಡಂಬರ ಬೇಕಾಗಿಲ್ಲ. ಈ ಕಾಲದಲ್ಲಂತೂ ಆರ್ಟಿಫಿಷಿಯಲ್ ತುಂಬ ತಯಾರಾಗ್ಬಿಟ್ಟಿದೆ ಅಲ್ವಾ? ಇಲ್ಲಂತೂ ಪಕ್ಕಾ ಬ್ರಹ್ಮ ಕುಮಾರ ಕುಮಾರಿಯರು ಬೇಕು. ತಾವು ಬ್ರಾಹ್ಮಣರು, ಬ್ರಹ್ಮ ತಂದೆಯ ಜೊತೆ ವಿಶ್ವದಲ್ಲಿ ಶಾಂತಿಯ ಸ್ಥಾಪನೆಯ ಕಾರ್ಯ ಮಾಡುತ್ತಿದ್ದೀರಾ. ಈ ರೀತಿ ಶಾಂತಿ ಸ್ಥಾಪನೆ ಮಾಡುವಂತಹ ಮಕ್ಕಳು ಬಹಳ ಶಾಂತ ಚಿತ್ತರು, ಬಹಳ ಮಧುರರಾಗಿರಬೇಕು. ಏಕೆಂದರೆ ತಮಗೆ ಗೊತ್ತಿದೆ ನಾವು ನಿಮಿತ್ತರಾಗಿದ್ದೇವೆ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡಲು. ಅಂದಾಗ ಮೊದಲು ನಮ್ಮಲ್ಲಿ ಬಹಳ ಶಾಂತಿ ಇರಬೇಕು. ಮಾತನಾಡುವುದು ಸಹ ಬಹಳ ನಿಧಾನ ನಿಧಾನವಾಗಿ, ಬಹಳ ರಾಯಲ್ ಆಗಿ ಮಾತನಾಡಬೇಕು. ತಾವು ಬಿಲ್ಕುಲ್ ಗುಪ್ತವಾಗಿದ್ದೀರಾ. ನಿಮ್ಮ ಬುದ್ಧಿಯಲ್ಲಿ ಅವಿನಾಶಿ ಜ್ಞಾನರತ್ನಗಳ ಖಜಾನೆ ತುಂಬಿದೆ. ತಂದೆಗೆ ತಾವು ವಾರಿಸಾಗಿದ್ದೀರಾ ಅಲ್ವಾ? ಎಷ್ಟೆಷ್ಟು ತಂದೆಯ ಬಳಿ ಖಜಾನೆ ಇದೆ, ತಾವು ಸಹ ಪೂರ್ಣವಾಗಿ ತುಂಬಿಕೊಳ್ಳಬೇಕು.
ಪೂರ್ತಿ ಆಸ್ತಿ ನಿಮ್ಮದಾಗಿದೆ. ಆದರೆ ಆ ಸಾಹಸ ಇಲ್ಲ ಯಾರಿಗೂ ತೆಗೆದುಕೊಳ್ಳುವಂಥದ್ದು. ತೆಗೆದುಕೊಳ್ಳುವಂತಹವರು ಶ್ರೇಷ್ಠ ಪದವಿ ಪಡೆದುಕೊಳ್ಳುತ್ತಾರೆ. ಕೆಲವರಿಗೆ ತಿಳಿಸ್ಬೇಕು ಅಂದರೆ ಬಹಳ ಆಸಕ್ತಿ ಇರಬೇಕು. ಅಂದರೆ ಆಸ್ತಿ ತಗೊಳ್ಳುವಂತಹ ಸಾಹಸ, ಬಾಬನಿಂದ ಆಸ್ತಿ ತಗೋಬೇಕಂದ್ರೆ ಆ ಸಾಹಸ ಬೇಕು ಅಲ್ವಾ? ಸಾಹಸ ಇತ್ತು ಅಂದರೆ ತಂದೆಯಿಂದ ಆಸ್ತಿ ಪಡ್ಕೊಳ್ತಾರೆ. ನೀವು ಯಾರಿಗೆ ಬೇಕಾದರೂ ಬಹಳ ಆಸಕ್ತಿಯಿಂದ ತಿಳಿಸಿರಿ. ನಾವು ಭಾರತವನ್ನು ಪುನಃ ಸ್ವರ್ಗವನ್ನಾಗಿ ಮಾಡುತ್ತಿದ್ದೇವೆ. ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಜೊತೆಯಲ್ಲಿ ಈ ಸರ್ವೀಸು ಸಹ ಮಾಡಬೇಕು. ಆದ್ದರಿಂದ ಬಾಬಾ ಬೇಗ ಬೇಗ ಮಾಡ್ತಿದ್ದಾರೆ, ಮಾಡಲಿಕ್ಕೆ ಸೂಚನೆ ಕೊಡ್ತಿದ್ದಾರೆ. ಮತ್ತೆಯೂ ಸಹ ಡ್ರಾಮಾನುಸಾರವಾಗಿಯೇ ಆಗುವುದು. ಮಕ್ಕಳಿಗೂ ಸಹ ತಂದೆ ಪುರುಷಾರ್ಥ ಮಾಡಿಸುತ್ತಿದ್ದಾರೆ. ಮಕ್ಕಳಿಗೆ ನಿಶ್ಚಯವಿದೆ, ಬಾಕಿ ಈಗ ಸ್ವಲ್ಪ ಸಮಯವಿದೆ. ಇದು ನಮ್ಮ ಅಂತಿಮ ಜನ್ಮವಾಗಿದೆ, ಮತ್ತೆ ನಾವು ಸ್ವರ್ಗದಲ್ಲಿ ಹೋಗುತ್ತೇವೆ. ಇದು ದುಃಖಧಾಮವಾಗಿದೆ, ನಂತರ ಸುಖಧಾಮವಾಗುವುದು. ತಯಾರಾಗುವುದರಲ್ಲಿ ಸಮಯವಂತೂ ಇಡಿಸುತ್ತೆ ಅಲ್ವಾ? ಈ ವಿನಾಶ ಚಿಕ್ಕದು ಇಲ್ಲ ಅಲ್ವಾ? ವಿನಾಶದ ಕಾರ್ಯ ಚಿಕ್ಕದಿಲ್ಲ. ಹೇಗೆ ಹೊಸ ಮನೆ ತಯಾರಾಗತ್ತೆ ಅಂದಾಗ ಹೊಸ ಮನೆಯ ನೆನಪು ಬರ್ತಾ ಇರತ್ತೆ ಅಲ್ವಾ? ಅದಾಗಿದೆ ಹದ್ದಿನ ಮಾತು. ಅದರಲ್ಲಿ ಯಾವುದೇ ಸಂಬಂಧಿಕರು ಬದಲಾಗುವುದಿಲ್ಲ. ಇಲ್ಲಂತೂ ಹಳೆಯ ಪ್ರಪಂಚವೇ ಬದಲಾಗತ್ತೆ. ಮತ್ತೆ ಯಾರು ಒಳ್ಳೆಯ ರೀತಿ ಓದುತ್ತಾರೆ ಅವರು ರಾಜಮನೆತನದಲ್ಲಿ, ರಾಜಕುಲದಲ್ಲಿ ಬರ್ತಾರೆ. ಇಲ್ಲ ಅಂದರೆ ಪ್ರಜೆಗಳಲ್ಲಿ ಹೊರಟೋಗ್ತಾರೆ. ತಾವು ಮಕ್ಕಳಿಗೆ ತುಂಬ ಖುಷಿ ಆಗಬೇಕು. ಬಾಬಾ ತಿಳಿಸುತ್ತಾರೆ, ಐವತ್ತು ಅರುವತ್ತು ಜನ್ಮಗಳು ತಾವು ಸುಖ ಪಡೆಯುತ್ತೀರಾ. ದ್ವಾಪರದಲ್ಲಿಯೂ ನೀವು ಪಾಸ್ ಆಗ್ತೀರಾ. ಬಹಳ ಧನ ಇರತ್ತೆ. ದುಃಖವಂತೂ ನಂತರ ಆಗತ್ತೆ. ಯಾವಾಗ ರಾಜರು ಪರಸ್ಪರದಲ್ಲಿ ಯುದ್ಧ ಮಾಡ್ತಾರೆ, ಜಗಳ ಮಾಡ್ಕೊಳ್ತಾರೆ, ಆಗ ದುಃಖ ಪ್ರಾರಂಭವಾಗತ್ತೆ. ಮೊದಲಂತೂ ದವಸ ಧಾನ್ಯಗಳು ಸಹ ಬಹಳ ಸಸ್ತಾ ಇರ್ತಾ ಇತ್ತು. ಯಾವಾಗ ಬರಗಾಲ ಬಂತು ತುಂಬ ಹೆಚ್ಚುತ್ತು, ಆವಾಗ ರೇಟೆಲ್ಲ ಹೆಚ್ಚುತ್ತು. ನಂತರ ಆಯಿತು. ಮೊದಲೆಲ್ಲ ದವಸ ಧಾನ್ಯ ಬಹಳ ಕಡಿಮೆ ಬೆಲೆಗಿತ್ತು, ಆಮೇಲೆ ಬರಗಾಲ ಬಂತು ಅಲ್ವಾ? ನಿಮ್ಮ ಹತ್ರ ಅಂತೂ ಬಹಳ ಹಣ ಇರತ್ತೆ. ಸತೋ ಪ್ರಧಾನರಿಂದ ತಮೋ ಪ್ರಧಾನತೆಯಲ್ಲಿ ನಿಧಾನವಾಗಿ ಬರುತ್ತೀರಾ ಅಂದಾಗ ತಾವು ಮಕ್ಕಳಿಗೆ ಆಂತರಿಕದಲ್ಲಿ ತುಂಬ ಖುಷಿ ಇರಬೇಕು. ಸ್ವಯಂಗೆ ಖುಷಿ ಇಲ್ಲ, ಶಾಂತಿ ಇಲ್ಲ ಅಂದರೆ ವಿಶ್ವದಲ್ಲಿ ಏನು ಶಾಂತಿ ಸ್ಥಾಪನೆ ಮಾಡ್ತೀರಾ? ಅನೇಕರ ಬುದ್ಧಿಯಲ್ಲಿ ಆ ಶಾಂತಿ ಇರತ್ತೆ. ತಂದೆ ಬರುವುದೇ ಶಾಂತಿಯ ವರದಾನವನ್ನು ಕೊಡಲು. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ತಮೋ ಪ್ರಧಾನರಾಗಿರುವ ಕಾರಣ ಏನೆಲ್ಲ ಆತ್ಮ ಅಶಾಂತಿಯಾಗಿದೆ ಅದು ನೆನಪಿನಿಂದ ಸತೋ ಪ್ರಧಾನ ಶಾಂತವಾಗುವುದು. ಆದರೆ ಮಕ್ಕಳಿಂದ ನೆನಪಿನ ಪರಿಶ್ರಮ ತಲುಪುವುದೇ ಇಲ್ಲ.
ನೆನಪಿನಲ್ಲಿ ಇಲ್ಲದಿರುವ ಕಾರಣದಿಂದಾಗಿ ಮಾಯೆಯ ಬಿರುಗಾಳಿಗಳು ಬರುತ್ತವೆ. ನೆನಪಿನಲ್ಲಿದ್ದು ಪೂರ್ಣ ಪಾವನರಾಗಲಿಲ್ಲವೆಂದರೆ ಶಿಕ್ಷೆಗಳನ್ನು ಅನುಭವಿಸಬೇಕಾಗುವುದು, ಪದವಿಯೂ ಭ್ರಷ್ಟವಾಗುವುದು. ಈ ರೀತಿ ತಿಳಿದುಕೊಳ್ಳಬೇಡಿ, ಸ್ವರ್ಗದಲ್ಲಂತೂ ಹೋಗ್ತೀವಲ್ವಾ ಎಂದು. ಇಲ್ಲ, ಪೆಟ್ಟು ತಿಂದು ಪಾಯಿ ಪೈಸೆಯ ಸುಖ ಪಡೆಯುವುದು ಏನು ಒಳ್ಳೆಯದ? ಮನುಷ್ಯರು ಶ್ರೇಷ್ಠ ಪದವಿಗಾಗಿ ಎಷ್ಟು ಪುರುಷಾರ್ಥ ಮಾಡುತ್ತಾರೆ. ಈ ರೀತಿಯೆಲ್ಲ ಏನು ಸಿಕ್ಕಿದ್ರೆ ಅದೇ ಸಾಕು ಬಿಡಿ ಅಲ್ಲ. ಆ ರೀತಿ ಯಾರೂ ಇರಲ್ಲ ಪುರುಷಾರ್ಥ ಮಾಡದೇ ಇರುವಂತಹವರು. ಭಿಕ್ಷೆ ಬೇಡುವಂತಹ ಬಡವರು ಕೂಡ ನೋಡಿ ತಮ್ಮ ಬಳಿ ಹಣ ಒಟ್ಟುಗೂಡಿಸ್ಕೊಳ್ತಿರ್ತಾರೆ. ಹ್ಮ್ ಹಣದ ಹಿಂದೆ ಎಲ್ಲರೂ ಹಸಿವಿನಿಂದ ಇದ್ದಾರಲ್ವಾ? ಹ್ಮ್ ಪೈಸೆಗೆ ಬುಕ್ಕೆ ಅಂತಾರೆ ಬಾಬ್ರವರು. ಹಣದ ಬಿಕಾರಿಗಳು ಹಸಿವಿನಲ್ಲಿ ಇದ್ದಾರೆ. ಹಣದಿಂದ ಪ್ರತಿ ಮಾತಿನ ಸುಖ ಇರುವುದು. ತಾವು ಮಕ್ಕಳು ತಿಳ್ಕೊಂಡಿದ್ದೀರಾ, ನಾವು ತಂದೆಯಿಂದ ಅಪಾರವಾದ ಧನ ಪಡೆದುಕೊಳ್ಳುತ್ತೇವೆ. ಪುರುಷಾರ್ಥ ಕಡಿಮೆ ಮಾಡಿದರೆ ಧನವು ಕಡಿಮೆಯಾಗುವುದು. ತಂದೆ ಧನ ಕೊಡ್ತಿದ್ದಾರೆ ಅಲ್ವಾ? ಹೇಳ್ತಾರೆ, ಹ್ಮ್ ಹಣ ಇತ್ತು ಅಂತ ಅಂದರೆ ಅಮೇರಿಕಾದ ಚಕ್ಕರ್ ಹಾಕ್ಕೊಂಡು ಬರ್ಬೋದು, ಅಮೇರಿಕ ನೋಡ್ಕೊಂಡು ಬರ್ಬೋದು ಅಂತ. ತಾವೆಷ್ಟು ತಂದೆಯನ್ನು ನೆನಪು ಮಾಡುತ್ತೀರಾ, ಸರ್ವಿಸ್ ಮಾಡುತ್ತೀರಾ, ಅಷ್ಟು ಸುಖ ಪಡೆಯುತ್ತೀರಾ. ತಂದೆ ಪ್ರತಿ ಮಾತಿನಲ್ಲಿ ಪುರುಷಾರ್ಥ ಮಾಡಿಸುತ್ತಾರೆ, ಶ್ರೇಷ್ಠ ಮಾಡುತ್ತಾರೆ. ತಿಳ್ಕೊಳ್ತಾರೆ ಮಕ್ಕಳು ಹೆಸರು ಪ್ರಸಿದ್ಧ ಮಾಡ್ತಾರೆ ಎಂದು. ನಮ್ಮ ಕುಲದ್ದು ಜ್ಯೋತಿ ಬೆಳಗಿಸ್ತಾರೆ, ಹೆಸರು ಪ್ರಸಿದ್ಧ ಮಾಡ್ತಾರೆ ಎಂದು. ತಾವು ಮಕ್ಕಳು ಸಹ ಈಶ್ವರೀಯ ಕುಲ, ಬಾಬನ ಹೆಸರನ್ನ ಪ್ರಸಿದ್ಧ ಮಾಡಬೇಕು. ಇವರು ಸತ್ಯ ತಂದೆ, ಸತ್ಯ ಶಿಕ್ಷಕ, ಸದ್ಗುರುವಾಗಿದ್ದಾರೆ. ಶ್ರೇಷ್ಠಾತಿ ಶ್ರೇಷ್ಠ ತಂದೆ, ಶ್ರೇಷ್ಠಾತಿ ಶ್ರೇಷ್ಠ ಸತ್ಯ ಸದ್ಗುರುವೂ ಆಗಿದ್ದಾರೆ. ಇದನ್ನು ತಿಳಿಸಲಾಗುವುದು. ಗುರು ಒಬ್ಬರೇ ಇರುತ್ತಾರೆ, ಮತ್ಯಾರೂ ಇರುವುದಿಲ್ಲ. ಸರ್ವರ ಸದ್ಗತಿ ದಾತ ಒಬ್ಬ ತಂದೆಯಾಗಿದ್ದಾರೆ. ಇದನ್ನು ತಾವು ತಿಳಿದುಕೊಂಡಿದ್ದೀರಾ. ಈಗ ತಾವು ಪಾರಸ ಬುದ್ಧಿ ಉಳ್ಳವರಾಗಿದ್ದೀರಾ. ಪಾರಸಪುರಿಯ ಪಾರಸನಾಥ ರಾಜ ರಾಣಿಯರಾಗುತ್ತೀರಾ. ಎಷ್ಟು ಸಹಜ ಮಾತು. ಭಾರತ ಗೋಲ್ಡನ್ ಏಜ್ಡ್ ಆಗಿತ್ತು, ವಿಶ್ವದಲ್ಲಿ ಶಾಂತಿ ಹೇಗಿತ್ತು, ಇದನ್ನು ನೀವು ಈ ಲಕ್ಷ್ಮೀನಾರಾಯಣರ ಚಿತ್ರಗಳ ವಿಷಯದಲ್ಲಿ ತಿಳಿಸಬಹುದು. ಸ್ವರ್ಗದಲ್ಲಿ ಶಾಂತಿ ಇತ್ತು, ಈಗ ನರಕವಿದೆ, ಇದರಲ್ಲಿ ಅಶಾಂತಿ ಇದೆ. ಸ್ವರ್ಗದಲ್ಲಿ ಲಕ್ಷ್ಮೀನಾರಾಯಣರು ಇರ್ತಾರೆ ಅಲ್ವಾ? ಶ್ರೀಕೃಷ್ಣನಿಗೆ ಲಾರ್ಡ್ ಕೃಷ್ಣ ಎಂದು ಹೇಳುತ್ತಾರೆ, ಶ್ರೀಕೃಷ್ಣ ಭಗವಂತ ಅಂತನೂ ಹೇಳುತ್ತಾರೆ. ಈಗ ಭಗವಂತಗಳು ಬಹಳ ಆಗ್ಬಿಟ್ಟಿದ್ದಾರೆ. ಯಾರ ಬಳಿ ಜಾಸ್ತಿ ಜಮೀನಿರುತ್ತೆ, ಜಾಸ್ತಿ ಹಣ ಇರುತ್ತೆ, ಅವರಿಗೆ ಹೇಳ್ತಾರೆ ಲ್ಯಾಂಡ್ ಲಾರ್ಡ್ ಅಂತ ಹೇಳಿ. ಶ್ರೀಕೃಷ್ಣ ಅಂತೂ ವಿಶ್ವದ ರಾಜಕುಮಾರ.
ವಿಶ್ವದಲ್ಲಿ ಶಾಂತಿ ಇತ್ತು. ಇದನ್ನು ಸಹ ಯಾರು ತಿಳಿದುಕೊಂಡಿಲ್ಲ. ರಾಧಾಕೃಷ್ಣನೇ ಲಕ್ಷ್ಮೀನಾರಾಯಣ ಆಗುತ್ತಾರೆಂದು. ನಿಮಗಾಗಿ ಮನುಷ್ಯರು ಎಷ್ಟೆಲ್ಲ ಮಾತುಗಳನ್ನು ಮಾಡ್ತಾರೆ, ಎಷ್ಟು ಹಂಗಾಮ ಮಾಡ್ತಾರೆ, ಜಗಳ ಮಾಡ್ತಾರೆ, ಉಲ್ಟಾ ಎಲ್ಲ ಪ್ರಚಾರ ಮಾಡ್ತಾರೆ. ಹೇಳ್ತಾರೆ ಇವರು ಸಹೋದರ ಸಹೋದರಿಯರನ್ನಾಗಿ ಮಾಡ್ತಾರೆ ಎಂದು ತಿಳಿಸಲಾಗತ್ತೆ. ಪ್ರಜಾಪಿತ ಬ್ರಹ್ಮರವರ ಮುಖವಂಶಾವಳಿ ಬ್ರಾಹ್ಮಣರು. ಬ್ರಾಹ್ಮಣರಿಗಾಗಿಯೇ ಗಾಯನವಿದೆ. ಬ್ರಾಹ್ಮಣ ದೇವಿ ದೇವತಾಯ ನಮಃ. ಲೌಕಿಕ ಬ್ರಾಹ್ಮಣರು ಸಹ ಪವಿತ್ರರಾಗಿರುವ ಬ್ರಾಹ್ಮಣರಿಗೆ ನಮಸ್ತೆ ಮಾಡ್ತಾರೆ. ಏಕೆಂದರೆ ಪವಿತ್ರ ಬ್ರಾಹ್ಮಣರು ಸತ್ಯವಾದ ಸಹೋದರ ಸಹೋದರಿಯರಾಗಿದ್ದೇವೆ. ಪವಿತ್ರರಾಗಿರುವ ಕಾರಣ ಎಲ್ಲರೂ ನಮಸ್ಕಾರ ಮಾಡ್ತಾರೆ. ಪವಿತ್ರತೆಗೆ ಯಾಕೆ ಗೌರವ ಕೊಡಲ್ಲ ಹೇಳಿ? ಕನ್ಯೆ ಪವಿತ್ರವಾಗಿರ್ತಾರೆ ಅಂದಾಗ ಅವರಿಗೆ ಕಾಲಿಗೆ ಬೀಳ್ತಾರೆ. ಹೊರಗಿನ ವಿಸಿಟರ್ಸು ಬರ್ತಾರೆ, ಅವರು ಸಹ ಕನ್ಯೆಗೆ ನಮನ ಮಾಡ್ತಾರೆ. ಈ ಸಮಯದಲ್ಲಿ ಕನ್ಯೆಗೆ ಅಷ್ಟು ಗೌರವ ಯಾಕಿದೆ? ಏಕೆಂದರೆ ತಾವು ಬ್ರಹ್ಮ ಕುಮಾರ ಕುಮಾರಿಯರಾಗಿದ್ದೀರಾ ಅಲ್ವಾ? ಮೆಜಾರಿಟಿ ನೀವು ಕನ್ಯೆಯರದೇ ಇದೆ, ಕನ್ಯೆಯರ ಗುಂಪೇ ಇದೆ. ಶಿವಶಕ್ತಿ ಪಾಂಡವ ಸೇನೆ ಎಂದು ಗಾಯನವಿದೆ. ಇಲ್ಲಿ ಮೇಲ್ಸು ಇದ್ದೀರಾ, ಅಣ್ಣಂದಿರು ಇದ್ದೀರಾ, ಮೆಜಾರಿಟಿ ಮಾತೆಯರಿದ್ದೀರಾ, ಅದಕ್ಕೋಸ್ಕರ ಗಾಯನವಿದೆ. ಅಂದಾಗ ಯಾರು ಒಳ್ಳೆಯ ರೀತಿ ಓದುತ್ತಾರೆ ಅವರು ಶ್ರೇಷ್ಠರಾಗುತ್ತಾರೆ. ಈಗ ತಾವು ಪೂರ್ತಿ ವಿಶ್ವದ ಭೂಗೋಳ ಚರಿತ್ರೆಯನ್ನು ತಿಳಿದುಕೊಂಡಿದ್ದೀರಾ. ಚಕ್ರದ ಬಗ್ಗೆಯೂ ತಿಳಿಸುವುದು ಬಹಳ ಸಹಜ. ಭಾರತ ಪಾರಸಪುರಿಯಾಗಿತ್ತು, ಈಗ ಕಲ್ಲುಪುರಿಯಾಗಿದೆ. ಎಲ್ಲರೂ ಪಾರಸನಾಥ ಇಲ್ಲ, ಎಲ್ಲರೂ ಕಲ್ಲುಪುರಿ, ಎಲ್ಲಿ ಪತ್ತರ್ ಬುದ್ಧಿ ಆಗಿದ್ದಾರೆ, ಕಲ್ಲು ಬುದ್ಧಿ ಉಳ್ಳವರಾಗಿದ್ದಾರೆ ಅಲ್ವಾ? ತಾವು ಮಕ್ಕಳು ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ತಿಳಿದುಕೊಂಡಿದ್ದೀರಾ. ಈಗ ಮನೆಗೆ ಹೋಗಬೇಕು ಅಂದಾಗ ತಂದೆಯನ್ನು ನೆನಪು ಮಾಡಬೇಕು. ನೆನಪಿನಿಂದಲೇ ಪಾಪಗಳು ಭಸ್ಮವಾಗುತ್ತವೆ. ಆದರೆ ಮಕ್ಕಳಿಂದ ನೆನಪಿನ ಪರಿಶ್ರಮ ತಲುಪುವುದೇ ಇಲ್ಲ. ಏಕೆಂದರೆ ಸೋಮಾರಿತನದಲ್ಲಿದ್ದೀರಾ. ಬಾಬಾ ಹೇಳ್ತಾರೆ ತಮ್ಮಿಂದ ನೆನಪಿನ ಪರಿಶ್ರಮವೇ ಆಗ್ತಾ ಇಲ್ಲ. ಯಾಕೆಂದರೆ ಸೋಮಾರಿತನದಲ್ಲಿ ಬರ್ತೀರಾ, ಬೆಳಗ್ಗೆ ಎದ್ದೊಳೋದೇ ಇಲ್ಲ. ಒಂದು ವೇಳೆ ಎದ್ದೊಳ್ತೀರಾ ಅಂದ್ರೂ ಮಜಾ ಬರಲ್ಲ, ನಿದ್ದೆ ಬಡ್ ಬರಲಿಕ್ಕೆ ಶುರುವಾಗತ್ತೆ, ಮತ್ತೆ ಮಲ್ಕೊಂಡ್ಬಿಡ್ತೀರಾ, ಓಪ್ಲೆಸ್ ಆಗಿಬಿಡ್ತೀರಾ. ಬಾಬಾ ಹೇಳ್ತಾರೆ ಮಕ್ಕಳೇ, ಇದು ಯುದ್ಧದ ಮೈದಾನ ಅಲ್ವಾ, ಇದರಲ್ಲಿ ಓಪ್ಲೆಸ್ ಆಗಬೇಡಿ, ಜಾಗೃತರಾಗಿ ಇರಿ. ನೆನಪಿನ ಬಲದಿಂದಲೇ ಮಾಯೆಯ ಮೇಲೆ ವಿಜಯ ಪಡೆಯಬೇಕು, ಇದರಲ್ಲಿ ಪರಿಶ್ರಮ ಪಡಬೇಕು. ಬಹಳ ಒಳ್ಳೊಳ್ಳೆಯ ಮಕ್ಕಳು ಯಾರು ಯಥಾರ್ಥವಾಗಿ ನೆನಪು ಮಾಡುವುದಿಲ್ಲ, ಚಾರ್ಟ್ ಇಡುವುದಿಲ್ಲ, ನಷ್ಟ ಲಾಭಗಳ ಬಗ್ಗೆ ಗೊತ್ತೇ ಆಗಲ್ಲ. ಚಾರ್ಟೇ ಇಡಲಿಲ್ಲ ಅಂದರೆ ಲಾಭ ನಷ್ಟಗಳ ಬಗ್ಗೆ ಗೊತ್ತಾಗಲ್ಲ, ಚಾರ್ಟ್ ಇಟ್ಟರೆ ಗೊತ್ತಾಗುತ್ತೆ ಲಾಭ ನಷ್ಟಗಳ ಬಗ್ಗೆ. ಹೇಳ್ತಾರೆ ಚಾರ್ಟು ನನ್ನ ಸ್ಥಿತಿಯಲ್ಲಿ ಕಮಾಲ್ ಮಾಡಿಬಿಡ್ತು ಎಂದು. ಕೆಲವರಷ್ಟೇ ಚಾರ್ಟ್ ಇಡ್ತಾರೆ. ನಮಗೆ ನಾವು ನೋಡ್ಕೋಬೇಕು, ಚಾರ್ಟ್ ಇಡ್ತಿದ್ದೀವ, ಲಾಭ ನಷ್ಟಗಳ ಬಗ್ಗೆ ತಿಳ್ಕೊಳ್ತಾ ಇದ್ದೀವ. ಒಂದು ವೇಳೆ ಇಲ್ಲ ಅಂದರೆ ಈಗ ಪ್ರಾರಂಭ ಮಾಡಬೇಕು. ಹೇಗೆ ಶ್ರಾವಣ ಮಾಸ ನಡೀತಾ ಇದೆ ಅಂದಾಗ ಭಕ್ತಿಯಲ್ಲಿಯೂ ಎಷ್ಟೆಲ್ಲ ಪೂಜೆ ಪುನಸ್ಕಾರಗಳನ್ನು ಮಾಡಲಾಗತ್ತೆ, ಎಷ್ಟು ವಿಧಿಪೂರ್ವಕವಾಗಿ ತಮ್ಮನ್ನು ತಾವು ನಡೆಸ್ಕೊಳ್ಳಾಗತ್ತೆ. ನಾವು ಚಾರ್ಟ್ ಇಟ್ಟು ನಮ್ಮನ್ನು ನಾವು ಪರೀಕ್ಷಿಸ್ಕೊಳ್ಬೇಕು. ಎಷ್ಟು ಲಾಭ ಆಗ್ತಾ ಇದೆ, ಎಷ್ಟು ನಷ್ಟ ಆಗ್ತಾ ಇದೆ, ಯಾವ ಕಾರಣದಿಂದಾಗಿ ನಷ್ಟ ಆಗ್ತಿದೆ, ಅದನ್ನು ಸರಿಪಡಿಸ್ಕೊಂಡು ಲಾಭದಲ್ಲಿಯೇ ಹೋಗ್ತಾ ಇರಬೇಕು. ಹೇಳ್ತಾರೆ, ಚಾರ್ಟ್ ಇಟ್ವಿ, ನನ್ನ ಸ್ಥಿತಿಯಲ್ಲಿ ಚಮತ್ಕಾರ ಬಂದ್ಬಿಡ್ತು ಅಂತ ಹೇಳಿ. ಈ ರೀತಿ ಕೆಲವರಷ್ಟೇ ಚಾರ್ಟ್ ಇಡ್ತಾರೆ. ಇದು ಸಹ ಬಹಳ ಪರಿಶ್ರಮವಿದೆ. ತುಂಬ ಸೆಂಟರ್ಸಲ್ಲಿ ಸುಳ್ಳುನವರು ಹೋಗಿ ಕುಳಿತುಕೊಳ್ತಾರೆ, ವಿಕರ್ಮಗಳನ್ನು ಮಾಡ್ತಿರ್ತಾರೆ, ಸುಮ್ಮನೆ ಹೋಗಿ ಕೂತ್ಕೊಳ್ತಾರಷ್ಟೇನೆ. ಬಾಬನ ಮಾರ್ಗದರ್ಶನದಂತೆ ಕಾರ್ಯರೂಪದಲ್ಲಿ ತರದೇ ಇರುವುದರಿಂದ ಬಹಳ ನಷ್ಟ ಮಾಡ್ಕೊಳ್ತಾರೆ. ಮಕ್ಕಳಿಗೆ ಗೊತ್ತೇ ಆಗೋದಿಲ್ಲ, ನಿರಾಕಾರ ತಂದೆ ಶಿವತಂದೆ ಹೇಳ್ತಾ ಇದ್ದಾರ ಅಥವಾ ಬ್ರಹ್ಮ ಬಾಬಾ ಹೇಳ್ತಾ ಇದ್ದಾರ, ಏನು ಗೊತ್ತೇ ಆಗೋದಿಲ್ಲ. ಮಕ್ಕಳಿಗೆ ಬಾರಿ ಬಾರಿಗೂ ತಿಳಿಸಲಾಗತ್ತೆ, ಸದಾ ತಿಳಿದುಕೊಳ್ಳಿ, ಶಿವ ತಂದೆ ಮಾರ್ಗದರ್ಶನ ಕೊಡುತ್ತಿದ್ದಾರೆ ಅಂದಾಗ ನಿಮ್ಮ ಬುದ್ಧಿ ಅಲ್ಲಿ ಜೋಡಣೆಯಾಗಿ ಇರಬೇಕು. ಈ ಕಾಲದಲ್ಲಿ ನಿಶ್ಚಿತಾರ್ಥ ಆಗತ್ತೆ ಅಂದಾಗ ಚಿತ್ರ ತೋರಿಸ್ತಾರೆ, ಪೇಪರ್ಸಲ್ಲಿಯೂ ಸಹ ಹಾಕ್ತಾರೆ, ಇವ್ರಿಗೋಸ್ಕರ ಇಂತಿಂತಹ ಒಳ್ಳೊಳ್ಳೆಯ ಮನೆತನದವರು ಬೇಕು, ಇವ್ರಿಗೋಸ್ಕರ ಒಳ್ಳೆ ಮನೆ ಬೇಕು ಅಂತ. ಪ್ರಪಂಚದ ಗತಿ ನೋಡಿ ಏನಾಗ್ಬಿಟ್ಟಿದೆ, ಏನಾಗ್ಲಿಕ್ಕಿದೆ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಅನೇಕ ಪ್ರಕಾರದ ಮತಗಳಿವೆ. ತಾವು ಬ್ರಾಹ್ಮಣರಿಗಾಗಿ ಒಂದೇ ಮತವಿದೆ, ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡುವ ಮತ. ತಾವು ಶ್ರೀಮತದಿಂದ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡ್ತೀರಾ ಅಂದಾಗ ತಾವು ಮಕ್ಕಳು ಸಹ ಶಾಂತಿಯಲ್ಲಿ ಇರಬೇಕು. ಏನು ಮಾಡ್ತೀರಾ, ಪಡ್ಕೊಳ್ತೀರಾ ಅದನ್ನೇ. ಇಲ್ಲ ಅಂದರೆ ಬಹಳ ನಷ್ಟ ಆಗತ್ತೆ, ಜನ್ಮ ಜನ್ಮಾಂತರಕ್ಕೆ ನಷ್ಟ ಆಗತ್ತೆ. ತಾವು ಮಕ್ಕಳಿಗೆ ಹೇಳಲಾಗುವುದು ತಮ್ಮ ನಷ್ಟ ಲಾಭಗಳನ್ನು ನೋಡಿಕೊಳ್ಳಿ ಎಂದು. ಚಾರ್ಟ್ ನೋಡಿ, ನಾವ್ಯಾರಿಗೂ ದುಃಖ ಕೊಟ್ಟಿಲ್ಲವ? ಬಾಬಾ ಹೇಳುತ್ತಾರೆ, ನಿಮ್ಮ ಈ ಸಮಯ ಒಂದೊಂದು ಗಳಿಗೆ, ನಿಮ್ಮ ಈ ಸಮಯದ ಒಂದೊಂದು ಸೆಕೆಂಡ್ ಬಹಳ ಅಮೂಲ್ಯವಾಗಿದೆ. ಪೆಟ್ಟು ತಿಂದು ಶಿಕ್ಷೆ ಅನುಭವಿಸಿ ರೊಟ್ಟಿ ತುಂಡು ತಿನ್ನೋದು ಏನು ದೊಡ್ಡ ಮಾತು? ತಾವಂತೂ ಬಹಳ ಧನವಂತರಾಗಲಿಕ್ಕೆ ಬಯಸ್ತೀರಾ ಅಲ್ವಾ? ಮೊಟ್ಟ ಮೊದಲು ಯಾರು ಪೂಜ್ಯರಾಗಿದ್ದೀರಿ ಅವರೇ ಪೂಜಾರಿಗಳಾಗಬೇಕಾಗುವುದು. ಇನ್ನು ಎಷ್ಟು ಧನ ಇರುತ್ತೆ, ಸೋಮನಾಥನ ಮಂದಿರ ನಿರ್ಮಾಣ ಮಾಡುತ್ತೀರಾ, ಆಗಲೇ ಪೂಜೆ ಮಾಡಲಿಕ್ಕೆ ಪ್ರಾರಂಭ ಮಾಡುವುದು. ಇದು ಸಹ ಲೆಕ್ಕ ಇದೆ. ತಾವು ಮಕ್ಕಳಿಗೆ ಮತ್ತೆಯೂ ತಿಳಿಸಲಾಗುವುದು ಚಾರ್ಟ್ ಇಡಿ, ಆಗ ತುಂಬ ಲಾಭ ಆಗತ್ತೆ. ಬಾಬಾ ಇವತ್ತು ತುಂಬ ಚಾರ್ಟ್ ಇಡಲಿಕ್ಕೆ ಹೇಳ್ತಾ ಇದ್ದಾರೆ. ಚಾರ್ಟ್ ಇಡಿ, ತುಂಬ ಲಾಭ ಆಗತ್ತೆ, ನೋಟ್ ಮಾಡ್ಕೊಳ್ಳಿ. ಎಲ್ಲರಿಗೂ ಸಂದೇಶ ಕೊಡ್ತಾ ಹೋಗಿ, ಶಾಂತವಾಗಿ ಕುಳಿತುಕೊಳ್ಳಬೇಡಿ. ಟ್ರೈನಲ್ಲಿಯೂ ಸಹ ತಾವು ತಿಳಿಸಿ ಲಿಟ್ರೇಚರ್ ಕೊಡಿ, ಪುಸ್ತಕಗಳನ್ನು ಕೊಡಿ, ಸಂದೇಶದ ಬುಕ್ಸು ಹೇಳಿ.
ಕೋಟ್ಯಾಂತರ ರೂಪಾಯಿ ಆಸ್ತಿ ಇದಾಗಿದೆ ಎಂದು ಹೇಳಿ, ಸಂದೇಶದ ಬುಕ್ಕು ಕೊಟ್ಟು ಹೇಳಿ. ಲಕ್ಷ್ಮೀನಾರಾಯಣರು ಭಾರತದಲ್ಲಿ ಯಾವಾಗ ರಾಜ್ಯ ಮಾಡ್ತಿದ್ರು ಆಗ ವಿಶ್ವದಲ್ಲಿ ಶಾಂತಿ ಇತ್ತು. ಈಗ ತಂದೆ ಪುನಃ ಆ ರಾಜಧಾನಿಯನ್ನು ಸ್ಥಾಪನೆ ಮಾಡಲು ಬಂದಿದ್ದಾರೆ. ತಾವು ತಂದೆಯನ್ನ ನೆನಪು ಮಾಡಿದಾಗ ವಿಕರ್ಮ ವಿನಾಶವಾಗತ್ತೆ ಮತ್ತು ವಿಶ್ವದಲ್ಲಿ ಶಾಂತಿ ಆಗುವುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ನಾವು ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡಲು ನಿಮಿತ್ತರಾಗಿರುವ ಬ್ರಾಹ್ಮಣರಾಗಿದ್ದೇವೆ. ನಾವು ಬಹಳ ಬಹಳ ಶಾಂತ ಚಿತ್ತರಾಗಿರಬೇಕು. ಮಾತುಕತೆಯು ಬಹಳ ನಿಧಾನವಾಗಿ ರಾಯಲ್ ಆಗಿ ಮಾತನಾಡಬೇಕು. ಎರಡನೇ ಪಾಯಿಂಟು, ಸೋಮಾರಿತನವನ್ನು ಬಿಟ್ಟು ಅಥವಾ ಹುಡುಗಾಟಿಕೆತನವನ್ನು ಬಿಟ್ಟು ನೆನಪಿನ ಪರಿಶ್ರಮ ಪಡಬೇಕು. ಎಂದಿಗೂ ಸಹ ಓಪ್ಲೆಸ್ ಆಗಬಾರದು. ವರದಾನ, ಪೇಪರ್ನಲ್ಲಿ ಗಾಬರಿ ಆಗುವುದಕ್ಕೆ ಬದಲಾಗಿ ಫುಲ್ ಸ್ಟಾಪ್ ಇಟ್ಟು ಪೂರ್ತಿ ಪಾಸ್ ಆಗುವಂತಹ ಸಫಲತಾ ಮೂರ್ತಿಗಳಾಗಿರಿ. ಅಂದರೆ ಪರೀಕ್ಷೆಗಳು, ವಿಘ್ನಗಳಲ್ಲಿ ಗಾಬರಿ ಆಗೋದಕ್ಕೆ ಬದಲಾಗಿ ಬಿಂದು ಇಟ್ಟು ಪೂರ್ತಿ ಪಾಸ್ ಆಗುವಂತಹ ಸಫಲತಾ ಮೂರ್ತಿ ಆಗಿರಿ. ವರದಾನದ ವಿಶ್ಲೇಷಣೆ, ಯಾವಾಗ ಯಾವುದೇ ಪ್ರಕಾರದ ಪರೀಕ್ಷೆ ಬರುತ್ತೆ, ಪೇಪರ್ ಬರುತ್ತೆ, ಆಗ ಗಾಬರಿ ಆಗಬೇಡಿ, ಕ್ವಶನ್ ಮಾರ್ಕಲ್ಲೂ ಬರಬೇಡಿ, ಇದು ಯಾಕೆ ಬಂತು ಎಂದು. ಇದನ್ನು ಯೋಚನೆ ಮಾಡೋದ್ರಲ್ಲಿ ಟೈಮ್ ವೇಸ್ಟ್ ಮಾಡಬೇಡಿ. ಕ್ವೆಶನ್ ಮಾರ್ಕ್ ಸಮಾಪ್ತಿ ಮಾಡಿ ಮತ್ತು ಫುಲ್ ಸ್ಟಾಪ್ ಇಡಿ, ಆಗ ಕ್ಲಾಸ್ ಚೇಂಜ್ ಆಗತ್ತೆ. ಅಂದರೆ ಅರ್ಥ ಪೇಪರಲ್ಲಿ ಪಾಸ್ ಆಗ್ತೀರಾ. ಫುಲ್ ಸ್ಟಾಪ್ ಇಡುವಂತಹವರು ಫುಲ್ ಪಾಸ್ ಆಗ್ತಾರೆ, ಯಾಕೆಂದರೆ ಫುಲ್ ಸ್ಟಾಪು ಬಿಂದುವಿನ ಸ್ಥಿತಿಯಾಗಿದೆ. ನೋಡ್ತಿದ್ರು ನೋಡಬಾರ್ದು, ಕೇಳ್ತಿದ್ರು ಕೇಳಬಾರ್ದು. ತಂದೆ ಹೇಳಿರುವುದನ್ನು ಕೇಳಿ, ತಂದೆ ಏನು ಕೊಟ್ಟಿದ್ದಾರೆ ಅದನ್ನು ನೋಡಿ, ಆಗ ಪೂರ್ತಿ ಪಾಸ್ ಆಗ್ತೀರಾ. ಮತ್ತೆ ಪಾಸ್ ಆಗುವಂತಹ ಗುರುತಾಗಿದೆ. ಸದಾ ಹತ್ತುವ ಕಲೆಯ ಅನುಭವ ಮಾಡ್ತಾ ಸಫಲತೆಯ ನಕ್ಷತ್ರವಾಗುತ್ತೀರಾ. ಸ್ಲೋಗನ್, ಸ್ವ ಉನ್ನತಿ ಮಾಡಿಕೊಳ್ಳಬೇಕಾದರೆ ಕ್ವಶನ್, ಕರೆಕ್ಷನ್, ಕೊಟೇಶನ್ನ ತ್ಯಾಗ ಮಾಡಿ ತಮ್ಮ ಕನೆಕ್ಷನ್ ಚೆನ್ನಾಗಿಟ್ಟುಕೊಳ್ಳಿ. ಅವ್ಯಕ್ತ ಇಶಾರೆ, ಸಂಕಲ್ಪಗಳ ಶಕ್ತಿ ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿರಿ. ಅಂತಿಮ ಸಮಯದಲ್ಲಿ ತಮ್ಮ ಸುರಕ್ಷತೆಗಾಗಿ ಮನಸ್ಸ ಶಕ್ತಿಯನ್ನ ಸಾಧನ ಮಾಡಿಕೊಳ್ಳಿ. ಮನಸ್ಸ ಶಕ್ತಿಯ ಸಾಧನವಾಗುವುದು. ಮನಸ್ಸ ಶಕ್ತಿಯ ಮೂಲಕವೇ ಸ್ವಯಂನ ಅಂತಿಮ ಶುಭ ಮಾಡಿಕೊಳ್ಳಲು ನಿಮಿತ್ತವಾಗುವುದು. ಆ ಸಮಯದಲ್ಲಿ ಮನಸ್ಸ ಶಕ್ತಿ ಅಂದರೆ ಅರ್ಥ ಶ್ರೇಷ್ಠ ಸಂಕಲ್ಪ ಶಕ್ತಿ. ಒಬ್ಬರ ಜೊತೆಯಲ್ಲಿ ಲೈನ್ ಕ್ಲಿಯರ್ ಇರಬೇಕು. ಬೇಹದ್ದಿನ ಸೇವೆಗಾಗಿ, ಸ್ವಯಂನ ಸುರಕ್ಷತೆಗಾಗಿ ಮನಸ್ಸ ಶಕ್ತಿ ಮತ್ತು ನಿರ್ಭಯತೆಯ ಶಕ್ತಿಯನ್ನು ಜಮಾ ಮಾಡಿಕೊಳ್ಳಿ. ಓಂ ಶಾಂತಿ.